ಹಾಯ್ ಸ್ನೇಹಿತರೆ, ಇವತ್ತು ಮೊದಲನೆಯ ದಿನ ನಮ್ಮ ಕ್ರೀಡಾಪಟುಗಳು ಆಯೋಜಿಸ್ತಿದ್ದಾರೆ. ಇಲ್ಲಿ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಫುಟ್ಬಾಲ್ ಆಡಿಸ್ತಾ ಇದ್ದಾರೆ. ಆ ಫುಟ್ಬಾಲ್ನ ಯಾವ ತರ ಈಗ ವೀಕ್ಷಣೆ ಮಾಡ್ತಾರೆ, ಒಬ್ರಿಗೊಬ್ರು ಹೇಗೆ ಆ ಗೋಲ್ನ ಹೊಡೆಯಕ್ಕೆ ಗುದ್ದಾಡ್ತಾರೆ ಅನ್ನೋ ವೀಕ್ಷಣೆನ ಇವತ್ತು ನಾವು ಮಾಡೋಣ ಬನ್ನಿ. ಹಾಗೆ ಇನ್ನು ಯಾರಿಗೆ ಈ ಮ- ಮಾಹಿತಿಗಳು ಗೊತ್ತಿಲ್ಲ, ದಯವಿಟ್ಟು ನಮ್ಮ ತುಮಕೂರು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದಾರೆ. ದಯವಿಟ್ಟು ಎಲ್ಲ ಕ್ರೀಡಾಪಟುಗಳು ಈ ಕ್ರೀಡಾಪಟುಗಳಿಗೆ ಆಶೀರ್ವದಿಸಬೇಕಾಗಿ ಈ ವಿಡಿಯೋ ಮುಖಾಂತರ ಕೇಳ್ಕೊಂತೀವಿ.
ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್ ಅಂತ. ಇಲ್ಲಿ ಕರ್ನಾಟಕ ಒಲಿಂಪಿಕ್ಸ್ ನಡೀತಾ ಇದೆ ತುಮಕೂರಿನಲ್ಲಿ. ಅದರ ಫುಟ್ಬಾಲ್ ಆಯೋಜನೆಗೆ ನಾನು ನಿಯೋಜನೆಗೊಂಡಿದ್ದೇನೆ. ಇಲ್ಲಿ ರಾಜ್ಯಾದ್ಯಂತದ ಅತ್ಯುತ್ತಮ ಎಂಟು ತಂಡಗಳು ಭಾಗವಹಿಸಿ ಲೀಗ್ ಕಮ್ ನಾಕೌಟ್ ಮಾದರಿಯಲ್ಲಿ ಪಂದ್ಯ ನಡೀತಾ ಇದೆ. ಈಗಾಗಲೇ ಇದು ಆರನೇ ಪಂದ್ಯ ನಡೀತಾ ಇದೆ. ಇನ್ನೂ ಆರು ಪಂದ್ಯ ಬಾಕಿ ಇದೆ. ಇದಾದಮೇಲೆ ನಾಕೌಟ್ ಹಂತದ ಪಂದ್ಯಗಳು ಕೂಡ ಶುರುವಾಗುತ್ತೆ. ಅತ್ಯಂತ ರೋಚಕವಾಗಿಯೂ ಇರುತ್ತೆ. ದಯವಿಟ್ಟು ತುಮಕೂರಿನ ಎಲ್ಲ ಜನರು ಬಂದು ಈ ಪಂದ್ಯವನ್ನು ನೋಡಿ ಆನಂದಿಸಬೇಕಾಗಿ ಕೇಳ್ಕೊತೇವೆ. Thank you. ಇನ್ನು ಟೋಟಲ್ ಹದಿನೈದು ಪಂದ್ಯ ಇದೆ. ಇವತ್ತು ಇದು ಆರನೇ ಪಂದ್ಯ ಲೀಗಲ್ಲಿ. ಇನ್ನೂ ಆರು ಲೀಗ್ ಪಂದ್ಯ ಇದೆ. ಇದಾದಮೇಲೆ ಇನ್ನು ಎರಡು ಸೆಮಿಫೈನಲ್ ಆ್ಯಂಡ್ ಒಂದು ಫೈನಲ್ ಇರುತ್ತೆ. ಆದರೆ ನಾವು ಟ್ರೈ ಮಾಡ್ತಾ ಇದ್ದೀವಿ ಫ್ಲಡ್ ಲೈಟಲ್ಲಿ ಹಾಕೋಣ ಅಂತ. ಫ್ಲಡ್ ಲೈಟು ಈಗ ಹೊಸದಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಫ್ಲಡ್ ಲೈಟ್ನು ಕೂಡ ನವೀಕರಣಗೊಳಿಸಿದ್ದಾರೆ. ಸ್ಟೇಡಿಯಂ ಚೆನ್ನಾಗಿದೆ. ಫ್ಲಡ್ ಲೈಟಲ್ಲಿ ಒಂದು ಮ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟ್ರೈ ಮಾಡಿ ಒಂದು ಮ್ಯಾಚನ್ನು ಫ್ಲಡ್ ಲೈಟಲ್ಲಿ ಆಡಿಸ್ತೀವಿ ಅಂತ ಹೇಳ್ತೀವಿ. Thank you.
ಬಿಳಿ ಹಾಗೂ ಕೇಸರಿ ಸಮವಸ್ತ್ರದಲ್ಲಿ ಆಡ್ತಾ ಇರ್ತಕ್ಕಂಥ ತಂಡ ಸಮವಸ್ತ್ರ ದಾವಣಗೆರೆ. ಎರಡು ತಂಡಗಳು ಪಂದ್ಯವನ್ನು ಆಡ್ತಾ ಇದೆ ಫುಟ್ಬಾಲ್ ನಲ್ಲಿ. Thank you sir, thank you Jagannath sir, thank you Shashidhar sir, thank you everyone. Jayanna, thank you. Anil sir, thank you.
जाओ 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 कमरान, सपोर्ट करो कमरान। निकालना निकालना, अदनान रुक के निकाल। Good one, good one, go.